ರೈತ ಬಿಟ್ಟ ಕಷ್ಟನ ಒಟ್ಟಿದ್ದನ್ನ ಅವ್ರು ಹೇರ್ಕೊಂಡು ಹೋಗ್ಬಿಡ್ತಿದ್ರು. ಬಡತನಕ್ಕಾಗಿ ಅದನ್ನ ನಾಟಕ ಮಾಡಿಬಿಟ್ರು. ಶ್ರವಣ್ ಕುಮಾರ ಹುಟ್ಟಿದ ಊರಿಗೆ ಹೋದೆ ಸರ್. ಶ್ರೀ ರೇಣುಕಾದೇವಿ ನೀಡಮಗೆ ವರ ತಾಯಿ, ನವನಾಟ್ಯ ರಂಗದಲ್ಲಿ ನಲಿವ ನಟ ನಟಿಯರಿಗೆ ಕರುಣಿಸಿ ಕಾಪಾಡೆ, ಜಯ ಜಯತು ಜಗಜ್ಜನನಿ ಶ್ರೀ ರೇಣುಕಾ ದೇವಿ. ಚೆನ್ನಪ್ಪ, ಏ ಚೆನ್ನಪ್ಪೂರ ಅಂತಾಳಾಕಿ.
ಹ್ಮ್
ಅವಾಗ ಚೆನ್ನಪ್ಪೂರ್ ಹೇಳ್ತಾನ, ಓ ತಡಿಬ ಯಾಕಷ್ಟು ಬಡ್ಕೊಂತಿ, ಒಟ್ಟು ಹಣಿಗೆ ಬತ್ತಿನ ಹಚ್ಕೋಬೇಕ ಬೇಡ, ಇವನು ಎಲ್ಲ ಹುಮ್ ಮಂದಿ ಕೊಟ್ಟಾಗ ನಾವು ಹುಂಬಾಯಿ ಬಿಟ್ಟಾಗ ಅಂತಾನೆ.
ಹ್ಮ್
ಏನು ಪುರ್ಸೊತ್ತ ಇಲ್ಲಿ ಇವ್ರಿಗೆ, ಎಲ್ಲ ನೀರು ನೀವಕ್ಕ ಜಳಕ ಮಾಡ್ಕೊಂತ ಹೋಷ್ಟು ಬರೀ ಹಂಗೆ ಬಡ್ದು ಬಂದಿರಿ, ನಾವ ನೀರ್ ತಂದ್ಕೊಂಡ್ ನಾವ ಕಾಸ್ಕೊಂಡ್ ಜಳಕ ಮಾಡ್ಕೊಂಡ್ ಬರ್ಬೇಕು, ಒಟ್ಟು ಹಣಿಗೆ ಐವತ್ತು ಹೆಚ್ಚ ಮಟನ ಪುರ್ಸೊತ್ತಿಲ್ಲ ನಿನಗೆ. ಬಾರಿ ಅಪ್ಪ, ಏನು ಹುಂಬ ನನ್ನ ಮಗ ಹುಟ್ಟಿದೆ ನನ್ನ ಹೊಟ್ಯಾಗ. ಯವ್ವ, ಈ ತಪ್ಪು ಯಾರು ಅಂತಿದಿ? ನೀನ ಹುಟ್ಟಿದ್ದ, ನಾವು ಹುಟ್ಟಿದ್ದ ಹ್ಞೂ ಮತ್ತ ಅಲ್ವಾ, ದೇವ್ರ ಗುಡಿ ನಿಂತಿ ಕರೆ ಮಾತಾಡ, ನಾ ಹುಟ್ಟಿದ್ನಲ್ಲ ಅದು ನನ್ನ ತಪ್ಪ, ನೀ ಅಡ್ಗೆಲ್ಲ ನಿನ್ ತಪ್ಪ, ನಾ ನಿನ್ ಹೊಟ್ಯಾಗ ಹುಟ್ಟಬೇಕಂತ ನಾ ಯಾರ್ದ್ರ ಕಡೆಯಿಂದ ಉಸುಲಿ ಹಚ್ಚಿದ್ದೇನೆ? ಅಲ್ಲಿ ಹಾಡದ ಹಾಡಿದ ಕೂಡ ಲೋಕ ನಡುವಳಿ ಪದ್ಧತಿಯಿಂದ ಹಾಡಿದೀನಿ. ನಾನು ಸಣ್ಣವಿರ್ಬೇಕಾದ್ರೆ ಹೊಡೆದು ಹೊಡೆದು ಸಾಲಿ ಕಲಿಸಿದ್ರೆ ನಾನು ತಮ್ಮನ ಮೆಟ್ರಿಕ್ ಇಲ್ಲಿ ಪಾಸಾಗಿ ಯಾವ್ದಾರ ಪಂಚಾಯತ್ಗೆ ಸೀಕ್ರೆಟ್ ಆಗ್ಬಿಡ್ತಿದ್ದೆ. ಅದನ್ನು ಬಿಟ್ಟು ಮಂಡ ಮಾಡ್ಕೊಂಡು ಒಂದ್ ಎರಡು ಜೋಳ ಕೊಣಲ್ ಕೊಟ್ರಿ. ಈಗ ಹುಂಬ ನನ್ನ ಮಗ ಅಂದ್ರ ನಾನು ಕೊಣಲ್ ಕೊಟ್ಟ ಗಾಡಿ ಹುಂಬ ಕ್ವಾಣ ಆದಂಗ ಆಗೇನಿ. ಸಾಲಿ ಕಲಿದಿದ್ರೆ ಏನಾಯ್ತು ಚಿನ್ನಪುರ, ವ್ಯವಹಾರ ಜ್ಞಾನ ಇರ್ಬೇಕು ಅಂತ ಹೇಳ್ತಾಳೆ ನಿಮ್ಮವ್ವ ಅಂತ ಊರ್ ಚೇರ್ಮನ್ ಹೇಳ್ತಾನ. ಅದೆಲ್ಲ ಕರೆನ್ರಿ ಚೇರ್ಮನ್ರ, ಮನುಷ್ಯ ಯಾವುದೇ ಕೆಲಸ ಮಾಡೋಲಕ್ಕ ಪರಿಪೂರ್ಣವಾಗಿ ಮಾಡ್ಬೇಕು. ಅರ್ಧಡ್ಡಿತನ ತಲೆಗಚ್ಕೊಂಡು ತಿರ್ಗೋದು ಬೇಕಾಗಿಲ್ಲ ನಮಗ. ಈಗ ನಮ್ಮವ್ವ ನನ್ನ ಕಮ್ತ ಕಚ್ಚಾಳಿಲ್ಲ, ಹಚ್ಚಾಳಲ್ಲ, ಅದ್ರಾಗ ನಾ ಪರಿವೀಣಾಗೇನಿಲ್ಲ. ಯಾರು ಬಂದು ಹೇಳಿ ನೀ ಚಲೋತ್ನೆ ಬಿತ್ತಿಲ್ಲ, ನೀ ಚಲೋತ್ನೆ ಬೆಳೆದಿಲ್ಲ, ನೀ ಚಲೋತ್ನೆ ಹೊಲ ಹೊಡೆದಿಲ್ಲ, ನನ್ನ ಮೂಗು ಕೋದಿ ಮ್ಯಾವಳಿ ಮ್ಯಾಗ ಇಡ್ತಾನೆ. ಯಾಕಲೇ ಆ ಫಕೀರ.
ಬಹಳ ಚೆನ್ನಾಗಿ ಪಾತ್ರ ಪರಿಚಯ ಮಾಡಿಕೊಟ್ರಿ. ಒಟ್ಟಾರೆ ಎಷ್ಟು ನಾಟಕಗಳನ್ನ ಇದುವರೆಗೂ ನೀವು ನಟನೆ ಅಥವಾ ನಾಟಕಗಳನ್ನ ಬರ್ತಿದ್ದೀರಾ, ಅಥವಾ ನೀವೇ ಒಂದು ನಾಟಕಗಳನ್ನ ಸಂಯೋಜನೆ ಮಾಡಿ ನಟನೆ ಮಾಡಿದ್ದೀರಾ?
ಒಂದು ಐವತ್ತೆರಡು ವರ್ಷದ ಅನುಭವದಾಗ ಒಂದು ಮುನ್ನೂರು ಪ್ರಯೋಗ ನಾಟಕಗಳನ್ನ ನಾನು ತರಬೇತಿ ಕೊಟ್ಟಿರ್ಬೇಕು, ಒಂದು ಮುನ್ನೂರು. ಆನಂತರ ನಾನು ಬರೆದ ನಾಟಕಗಳು ಒಂಬತ್ತು ಒಂಬತ್ತು ನಾಟಕದಲ್ಲಿ ಆ ಐದು ನಾಟಕ ಪ್ರಿಂಟ್ ಅದಾವ್ರಿ. ಒಂದು ನಾಟಕ ಮಾರಿದೆ, ಬಡತನ ಇರೋದಕ್ಕೆ ಮಾರ್ರೆ.
ಹ್ಮ್ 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 ಹ್ಮ್
ಆ ಎಲ್ಲಿ ಅಂತಂದ್ರೆ ಬಾಳೆಗುಳಿ ಅಂತ ಒಂದು ಊರು ಬರ್ತದ್ರಿ, ಬಾಳೆಗುಡಿ.
ಹ್ಮ್ ಹ್ಮ್
ಅಲ್ಲೊಬ್ರಿಗೆ ಹಂಗೆ ಸುಮ್ಮನೆ ಹದಿನೈದು ನೂರು ರೂಪಾಯಿ ಒತ್ತಿಟ್ಟಿದ್ದೆ, ಬಿಡಿಸ್ಕೊಂಬರಕ್ಕಾಗಲಿಲ್ಲ. ಅದನ್ನು ಖರೀದಿ ಮಾಡಿ ಕೊಟ್ಟು ಬಂದ್ಬಿಟ್ಟೆ. ಅದು ಅದು ರೈತ ರಾಷ್ಟ್ರದ ಅನ್ನದಾತ ನಾಟಕ.
ಓಹೋ ಹ್ಮ್ ಹ್ಮ್ ಅಂದ್ರೆ ನಿಮ್ಮ ರೈತ ರಾಷ್ಟ್ರದ ಅನ್ನದಾತ ಅಂತ ಹೇಳಿದ್ರಿ. ಆ ನಾಟಕ ನೀವು ಬರೆದಾಗ ಅಂದ್ರೆ ಪರಿಕಲ್ಪನೆ ಏನಿತ್ತು? ನೀವು ರೈತರಾಗಿ ಅನುಭವಿಸಿರತಕ್ಕಂಥ ನಿಮ್ಮ ಅನುಭವಗಳು ಅಥವಾ ಒಂದು ಹೊರಗಡೆ ಸಮಾಜದಲ್ಲಿ ರೈತರಿಗೆ ಆಗ್ತಕ್ಕಂಥ ಶೋಷಣೆ ಅಥವಾ ಬೆಳೆಯಿಂದ ಆಗ್ತಕ್ಕಂಥ ಅವ್ರಿಗೆ ಆ ಒಂದು ಕಡುಬಡತನದಲ್ಲಿ ರೈತ ಅನುಭವಿಸ್ತಾ ಇರ್ತಕ್ಕಂತಹ ನೋವುಗಳನ್ನ ಇಟ್ಕೊಂಡು ಏನನ್ನ ನೀವು ಇಟ್ಕೊಂಡು ಆ ಕಾದಂಬರಿ ಅದು ನಾಟಕ ಬರೆದ್ರಿ?
ಒಬ್ಬ ಒಬ್ಬ ರೈತ, ನಾನು ಒಬ್ಬರ ಮನೆಯಲ್ಲಿ ಜೀತ ಇದ್ದಾಗ ಆ ರೈತ ಐದು ಗಂಟೆಗೆ ಎದ್ದು ರಾತ್ರಿ ಹನ್ನೊಂದು ಗಂಟೆಗೆ ಮಲ್ಕೊಳ್ಳೋವರೆಗೆ ನಾವು ಅವನ ಕೈ ಪುರ್ಸೊತ್ತಿಲ್ಲದ ಕೆಲಸ ಮಾಡ್ತಿದ್ದ ಮಾಡ್ತಿದ್ದ ಅವನ ಕಷ್ಟ ಸುಖಗಳನ್ನು ನಾನು ನೋಡ್ತಿದ್ದೆ. ಅದೊಂದು ತಲೆಗೆ. ಆ ನಂತರ ಅವತ್ತು ದೊಡ್ಡ ಲೀಡರ್ಗಳು ಯಾರಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರ್ ಅವತ್ತ. ಈಗ ಅವರು ಇವರು ದೊಡ್ಡ ದೊಡ್ಡವರು, ಅವ್ರದೇ ದಾರ್ಬಾರ. ಅವರು ಅವ್ರು ಏನು ಬರದ ಇದ್ರು ಈ ರೈತರಿಗೆ ಹಿಂಸೆ ಕೊಡ್ತಿದ್ರು ಅವರು. ಅವಾಗ ರೈತರಿಗೆ ಸರ್ಕಾರದಿಂದ ಯಾವ ಸಹಕಾರ ಇದ್ದಿದ್ದಿಲ್ಲ. ಅವತ್ತ ಹಪ್ತೆ ಉಂಡೆ ತುಂಬ್ರಿ ಅಂತೇಳಿ ಬಣಿವೆ ಗಿಣಿವೆ ಇದ್ರೆ ಚಪ್ಪ ಹಾಕ್ತಿದ್ರು ಪಂಚಾಯತಿ ಸಿಕ್ಕರೆ ಇದು ಸೊಸೈಟಿಯವ್ರು ಬಂದು ಬಂದು ಬಿಟ್ಟ ಅಪ್ಪ ರೈತ ಬಿಟ್ಟ ಕಷ್ಟನ ಒಟ್ಟಿದ್ದನ್ನ ಅವ್ರು ಹೇರ್ಕೊಂಡು ಹೋಗ್ಬಿಡ್ತಿದ್ರು. ಅದನ್ನ ನೋಡಿ ಅವತ್ತ ರೈತ ರಾಷ್ಟ್ರದ ಅನ್ನದಾತ ಅಂತ ಒಂದು ನಾಟಕ
ಹ್ಮ್ ಹ್ಮ್ ಹ್ಮ್
ಬಹಳ ಚಲೋ ಆಗಿತ್ತು, ಒಳ್ಳೆ ನಾಟಕ ಆಗಿತ್ತು. ಬಡತನಕ್ಕಾಗಿ ಅದನ್ನ ನಾಟಕ ಮಾಡಿಬಿಟ್ಟು
ಹ್ಮ್ ಹ್ಮ್ ನೀವು ರಚಿಸಿರ್ತಕ್ಕಂಥ ಎಲ್ಲ ನಾಟಕಗಳಲ್ಲಿ ಅತಿ ಹೆಚ್ಚು ಪ್ರದರ್ಶನಗೊಂಡಂತಹ ನಾಟಕ ಯಾವುದು ಮತ್ತೆ ಅದರಲ್ಲಿ ನಿಮ್ಗೆ ಇಷ್ಟವಾದಂತಹ ಪಾತ್ರ ಯಾವುದು?
ಹಡಿದವರು ಕೊಟ್ಟ ಉಡುಗೊರೆ ನಾಟಕ.
ಹಡದೂರು ಕೊಟ್ಟವರು. ಹ್ಮ್
ಹ್ಮ್ ಹಡದವರು ಕೊಟ್ಟ ಉಡುಗೊರೆ ನಾಟಕ ಹತ್ತೊಂಬತ್ತು ನೂರ ತೊಂಬತ್ತೆರಡರಾಗ ಪ್ರಿಂಟ್ ಆಯ್ತು. ಪ್ರಿಂಟ್ ಆಗಿ ಬಂದಿಂದ ಎಲ್ಲ ಕಡೆಗೂ ಕಾರವಾರ ಜಿಲ್ಲಾ ಅಂತೂ ಸಂಪೂರ್ಣ ನಾಟಕ, ಎಲ್ಲಿ ನೋಡಿದ್ರು ಅದೇ ನಾಟಕನೇ ಇರ್ತಿತ್ತು. ನಾನು ಕರಿತಿದ್ರು. ಅವಾಗ ಬಸ್ ಇರ್ತಿದ್ದಿಲ್ಲ, ನಡೀತಾ ಅಡ್ಡಾಡ್ತಿದ್ವಿ. ಬಸ್ಸಿನ ಸೌಕರ್ಯ ಭಾಳ ಕಡಿಮೆ. ಒಟ್ಟು ಏನಾರು ಮಾಡ್ಕೆ ಅವ್ರಿಗೆ ಹತ್ರ ಅಂತ ಹೇಳ್ತಿದ್ವಿ. ಆ ನಾಟಕ ನನಗೆ ಭಾಳ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಆ ನಾಟಕ.
ಅದಕ್ಕೆ ಪ್ರೇರಣೆ ಏನು? ಈಗ ನೀವು ರೈತರಿಗೊಂದು ಒಂದು ನಾಟಕ ಬರೆದಿರಿ, ಅದಕ್ಕೊಂದು ಪ್ರೇರಣೆ ಅಂತ ಹೇಳಿದ್ರಿ. ಹಡೆದವ ಕೊಟ್ಟ ಉಡುಗೊರೆ, ಇದಕ್ಕೆ ಪ್ರೇರಣೆ ಏನು ಈ ನಾಟಕಕ್ಕೆ ನಿಮ್ಗೆ?
ಅದು ಒಬ್ಬ ಗ್ರಾಮ ಪಂಚಾಯತಿ ಚೇರ್ಮನ್ ಎಷ್ಟು ಕೆಟ್ಟವ ಇರ್ತಾನ ಅದ್ರಾಗ. ಈಗ ಪಿ ಡಿ ಒ ಇವರು ಅಧ್ಯಕ್ಷರಿಗೆ ಅಧ್ಯಕ್ಷರು ಅಂತಾರೆ, ಅವಾಗ ಚೇರ್ಮನ್ ಅಂತಿದ್ರು ಗ್ರಾಮೀಣ ಪ್ರದೇಶದಾಗ. ಅವ ಖಳನಾಯಕ.
ಅವ ಯಾವ ಆ ಊರಲ್ಲಿ ಯಾರು ಸೌಂದರ್ಯವತಿಯರು ಯಾರು ಕಾಣಬಾರ್ದಾಗಿತ್ತು, ಅವ್ರನ್ನ ಕೆಣಕದ ಒಂದು ಕೆಲಸ, ಅವನ ಅಂಡರ್ನಾಗನ ಬದುಕ್ಬೇಕು ಇಡೀ ಊರು. ಹಿಂಗಿದ್ದಾಗ ಅವರು ಮನ್ಯಾಗ ಈಕಿ ತಂದೆ ದುಡಿತಿದ್ದ. ದುಡಿಬೇಕಾರ ಈಕೆ ಸಲುವಾಗಿ ಅವನು ಪ್ರೀತಿ ಮಾಡ್ತಿದ್ದ ಅವ್ರ ಅಪ್ಪನ. ಅವ್ರಣ್ಣ ಓದಾಕ್ ಹೋಗಿದ್ದ, ಅವ್ರಣ್ಣ ಓದಾಕ್ ಹೋಗಿದ್ದ. ಇವ ನನ್ನ ಮಗಳು ಜೋಪಾನ ಆದ್ರ ಸಾಕಂತ ಈಗ ಮನ್ಯಾಗಿಟ್ಟು ಆಕಿನ ದುಡ್ಯಾಕ ಅವ್ರ ಮನೆಗೆ. ಅವ ಈಕೆ ಕುಟಾಗ ಬಲತ್ಕರ್ಮ ಏನೋ ಮಾಡಿ ಒಂದು ಸಲ ಇದು ಮಾಡ್ದ. ಆಕಿ ಹೊಟ್ಟಿಲೆ ಆಕಿ ಹೇಳಿಲ್ಲ, ಆಕಿ ನಾ ಹೊಟ್ಟಿಲೆ ಆಗೇನಿ ಅಂತ ಯಾರಿಗೆ ಹೇಳಿಲ್ಲ. ಅವಾಗ ಹ್ಮ್ ಅವ್ರ ಅಣ್ಣ ಶಾಲೆಯಿಂದ ಬಂದು ಆಕಿನ ಬೇರೆ ಕಡೆ ಒತ್ತಾಯದಿಂದ ಮದುವೆ ಮಾಡಿ ಕೊಟ್ಟ. ನನಗೆ ಬೇರೆ ನಾ ಮದುವೆ ಅಂತ ಕೇಳಿದ್ರು, ಏನ್ ಹೇಳಿದ್ರು ಕೇಳಿಲ್ಲ. ಒತ್ತಾಯದಿಂದ ಮದುವೆ ಮಾಡಿ ಕೊಟ್ಟು ಬಿಡ್ತಾನ. ಅದು ಅವನ ಆತ್ಮೀಯ ಮಾವ ಆಗಿರೋದ್ರಿಂದ ಈಕೆ ಮದುವೆ ಆದ. ಮದುವೆಯಾಗಿ ಮೊದಲನೇ ರಾತ್ರಿ ಮಾಡ್ಬೇಕಾರ ಆಕೆ ಒಂದು ವಿಷಯ ಹೇಳಿದ್ರು ಗಂಡಗೆ, ನಾನು ನಿಮಗೊಂದು ವಿಷಯ ಹೇಳ್ಬೇಕಂತ ಮಾಡೀನಿ. ಏನು? ನೀವು ನನ್ನ ಮುಟ್ಟಬಾರ್ರಿ. ಯಾಕ? ನಾನು ನೀನು ನನಗೆ ಹೇಳ್ತೇಗೆ ಬಂದಿ, ನಾನು ನಿನ್ನ ಮುಟ್ಟಬಾರ್ದು ಅಂದ್ರೆ ಹೆಂಗ? ಆಲ್ರೆಡಿ ನಾನೀಗ ಗರ್ಭವತಿ, ಇಂಥ ಒಬ್ಬ ಕೆಡುಕ ನನ್ನನ್ನು ಕೆಡಿಸಿ ಈ ಥರ ಮಾಡ್ಯಾನ. ಹೌದಾ ಅಂತ. ಮತ್ತು ಸಮಾಜಕ್ಕೆ ಹೆಂಗೆ ಹೇಳೋದು, ನಿಮ್ಮ ಅಪ್ಪಗೇನು ಹೇಳೋದು, ನಿಮ್ಮ ಅಣ್ಣಗೇನು ಹೇಳೋದು ಅನ್ನತಿಗೆ ನಾ ಏನಾರ ಹೇಳ್ತೇನೆ ಅನ್ನತಿಗೆ ಆತು. ಅಷ್ಟಕ್ಕೆ ಮುಂದೇನ ಎದುರಿಗೆ ಮಾತ್ರ ಹೆಂಡತಿಯಾಗಿರ್ಬೇಕು, ಒಳಗೆ ನಾನು ನೀನು ಅಣ್ಣ ತಂಗಿ ಆಗಿತ್ತು. ಆಯ್ತು, ಬೆಳಕು ಹರಿತು. ರಾತ್ರಿ ಗಂಡ ಮಾತಾಡಿದ್ದಕ್ಕೆ ನೋವಾಯ್ತು. ಗಂಡ ಕರ್ಕೊಂಡು ಹೋಗಿದ್ದ. ಆತು, ನಾನು ಹಿಂಗೆ ಮಾಡ್ಲೇನು, ಎಷ್ಟು ದಿವಸ ಅಂತ ನಾನು ನನ್ನ ಗಂಡ ತಂಗಿ ಆಗಿರ್ಲಿ ಅಂತ ಆಕಿ ವಿಷ ತಗೊಂಡ್ಬಿಟ್ಲು. ವಿಷ ತಗೊಂಡ್ಲು. ಅವ್ರ ಅಣ್ಣ ನನ್ನ ತಂಗಿ ಮಾತಾಡ್ಸಕ್ ಹೋಗ್ಬೇಕು ಅಂತೇಳಿ ಆಕಿಗೆ ಪಂಚಮಿ ಹಬ್ಬಕ್ಕೆ ಉಡುಗೊರೆ ಕೊಟ್ಟ ಆಕಿನ ಕರ್ಕೊಂಬರಕ್ ಹೋದ. ಅವ ಕರ್ಕೊಂಬರಕ್ ಹೋದ, ಅಟ್ರೊಳಗನೆ ಈಕಿ ವಿಷ ಕುಡಿದು ಪ್ರಾಣ ಬಿಟ್ಟು. ಅವಾಗ ಇವ ತೊಡಿ ಮ್ಯಾಗ ಹಾಕೊಂಡು ಅಳ್ತಿದ್ದ. ಏನಾಗೈತಿ ಅಂತ ಕೇಳಿದಾಗ, ನಿನ್ನ ತಂಗಿ ವಿಷ ತಗೊಂಡು ಸತ್ಲ.
ನಾನು ನನ್ನ ತಂಗಿ ಒಬ್ಬಾಕಿ ಅಂತೇಳಿ ನಾವು ಓದೋದು ಬಿಟ್ಟು ಅಪ್ಪ ಶ್ರಮಪಟ್ಟು ದುಡಿದಂಥ ದುಡ್ಡಿನ್ಯಾಗ ನಿನ್ನ ಉಡುಗೊರೆ ತಂದೆ, ನೀನು ನಮ್ಮನ್ನೆಲ್ಲ ಮರೆತು ಹೋಗ್ಬಿಟ್ಟು ಈ ಉಡುಗೊರೆ ನೀನು ತಗೊಂಬಿಡವ
ಹ್ಮ್ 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 ಹ್ಮ್
ಅಂದ್ರ. ಈ ಸುದ್ದಿ ಕೇಳಿ ಅವ್ರ ತಂದೆ ತೀರ್ಕೊಂಬಿಟ್ಟ.
ಹ್ಮ್ ಹ್ಮ್ ಹ್ಮ್
ನಾ ಜೋಪಾನ ಮಾಡಿದ ಮಗಳನ್ನ ತೀರ್ಕೊಂಡ್ಬಿಟ್ಲಲ್ಲ, ಆಕಿಗಿಂತ ಮೊದಲು ಸಾಯ್ಬೇಕಾಗಿತ್ತು ನಾನು, ನನ್ನಿದ್ರಿಗೆ ಯಾಕೆ ಸತ್ಲಂತಂದ ಮತ್ತೆ ನಾ ಯಾಕೆ ಸುಖ ಅಂತ ಅವ್ರ ತಂದೆ ತೀರ್ಕೊಂಡ್ಬಿಟ್ಟ.
ಹ್ಮ್ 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 ಓ ಹ್ಮ್ ಹ್ಮ್
ಅದಕ್ಕೆ ಅವನೇನು ತಂದು ಕೊಟ್ಟಲ್ಲ, ಇದು ನಿನ್ನ ಹಡಿದವರು ಕೊಟ್ಟ ಹಡದವರ ಮನೆಯವರು ಕೊಟ್ಟ ಉಡುಗೊರೆ.
ಹ್ಮ್ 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 ಓಕೆ ಓಕೆ. ಈಗ ನೀವು ನಿಮ್ಮ ನಾಟಕ ಬರವಣಿಗೆ, ನಾಟಕ ಅಭ್ಯಾಸ, ಸಂಗೀತ ಅಭ್ಯಾಸ ಎಲ್ಲ ಹೇಳ್ತಾ ಇದ್ರಿ. ನಾನು ಯೋಚನೆ ಮಾಡ್ತಾ ಇದ್ದೆ, ನಿಮ್ಮ ಎಲ್ಲ ನಾಟಕಕ್ಕೆ ಸ್ಫೂರ್ತಿಯನ್ನು ಎಲ್ಲ ಈಗ ಉದಾಹರಣೆಗೆ ಒಂದು ರೈತರ ಬಗ್ಗೆ ಬರಿಬೇಕು ಅಂತ ಬನ್ನಿಸ್ತು, ಹಡದವನ ಕೊಟ್ಟ ಉಡುಗೊರೆ ಬಗ್ಗೆ ಹೇಳ್ತಾ ಇದ್ರಿ. ಒಟ್ಟಾರೆಯಾಗಿ ನೀವೊಂದು ನಾಟಕವನ್ನು ಬರಿಬೇಕಾದ್ರೆ ಏನೋ ಒಂದು ಸ್ಫೂರ್ತಿ ಇರಬೇಕಲ್ಲ. ಅಂದ್ರೆ ಆ, ಒಂದು ನಿಮ್ಮ ಜೀವನ ಅನುಭವ ಆಗಿರ್ಬೋದು, ಅಥವಾ ಎಲ್ಲೋ ನೋಡಿರ್ತಕ್ಕಂಥ ಒಂದು ಸಂದರ್ಭ ಅಥವಾ ಸನ್ನಿವೇಶಗಳನ್ನ ಇಟ್ಟುಕೊಂಡು ನೀವು ಒಂದು ಪಾತ್ರ ಪರಿಕಲ್ಪನೆಯನ್ನ ಮಾಡ್ಕೊಂಡಿರ್ಬೋದು. ಹೀಗೆ ನಿಮ್ಮ ಒಟ್ಟಾರೆ ನಾಟಕ ಬರವಣಿಗೆ ಅನ್ನುವಂತ ಬಂದಾಗ ನೀವು ಹೆಂಗೆ ಆರಂಭ ಮಾಡ್ತಿದ್ದೀರಿ ಒಂದು ನಾಟಕ? ಇವತ್ತು ಒಂದೇನೋ ಸನ್ನಿವೇಶ ನೋಡ್ತೀರಾ, ಅದು ಯಾವುದೋ ಒಂದು ನಿಮ್ಮ ಆ ಮನಸ್ಸಿನ ಒಳಗಡೆ ಅದು ಹಾಗೆ ಮೂಡಿರುತ್ತೆ, ಈ ಪಾತ್ರವನ್ನ ನಾನು rangabhoomi ಮೇಲೆ ತರಬೇಕು, ಅದನ್ನ ಒಂದು ನಟನೆ ಮಾಡಿಸ್ಬೇಕು ಅಂತ. ಹೆಂಗೆ ಈ ಒಂದು ಬರವಣಿಗೆ ಅಥವಾ ಈ ನಾಟಕ ಬರವಣಿಗೆ ಹೆಂಗೆ ಆರಂಭ ಆಯ್ತು ಅಂತ ಒಂದ್ ಸ್ವಲ್ಪ ಹೇಳ್ಬೋದಾ?
ನಿಮ್ಗೆ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಶ್ರವಣ್ ಕುಮಾರನ ಕತೆ ನಿಮಗೆ ಗೊತ್ತಿರ್ಬೇಕು.
ಹೌದು.
ಶ್ರವಣ ಕುಮಾರ್ ಶ್ರವಣ ಕುಮಾರನ ನಿಜ ಜೀವನ ಏನು ಅನ್ನೋದ್ರ ಬಗ್ಗೆ ಶ್ರವಣ ಕುಮಾರನ ಒಂದು ನಾಟಕ ಬರೀಬೇಕು ಅಂತ ನನ್ ತಲೆ ಆಗುತ್ತೆ ಒಂದ್ಸಲ. ಅದು ಶ್ರವಣ ಕುಮಾರ ಅಂತಂದ್ರೆ ಹಂಗ ಸುಮ್ಮನೆ ತಲೆ ತಲೆ ಶ್ರವಣ ಕುಮಾರ ಅಲ್ಲಿ ಹೊತ್ಕೊಂಡು ಹೋದ, ಅವರಪ್ಪ ಅವನು ಗಿಡದ ಬುಡಕ್ ಕುಂಡ್ರಿಸಿದ, ಹಿಂಗ ಇವ್ ನೀರ್ ತರಕ್ ಹೋದ, ಅಲ್ಲೇ ಗುಂಡು ಹಾಕಿಕೊಂಡ. ಇದು ದಂತಕತಿ ಬೇಡ, ಆದ್ರೆ ಅದಕ್ಕೊಂದು ಜೀವ ತುಂಬಕಂದ್ರೆ ಆ ನಾಟಕ ನಾ ಬರೆಯಬೇಕು. ಶ್ರವಣ್ ಕುಮಾರ ಹುಟ್ಟಿದ ಊರಿಗೆ ಹೋದೆ ಸರ್ ಆ ಕಥೆ ತೊಗೊಂಬರಕ್. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ತಾಂಡವಪುರ ಅಂತ ಒಂದು ಊರು ಬರ್ತೈತಿ, ನೀವು ನೋಡಿರ್ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇ ಊರ ಜನ್ಮಸ್ಥಳ ಶ್ರವಣ್ ಕುಮಾರ್.
ಹ್ಮ್ ಹ್ಮ್
ಅಲ್ಲಿ ಹೋದಾಗ ಅಲ್ಲೇ ನೋಡಿದ್ವಿ, ದಶರಥ ರಾಜನ ದೇವಸ್ಥಾನಗಳು ಎಲ್ಲೆಲ್ಲಿ ಇಲ್ಲ, ಶ್ರವಣ ಕುಮಾರನ ಒಂದು ದೇವಸ್ಥಾನ ಅಲ್ಲಿ ಅದ. ಈ ಕರ್ನಾಟಕದಾಗ ಶ್ರವಣ ಕುಮಾರನ ದೇವಸ್ಥಾನ ಅಂದ್ರೆ ತಾಂಡವಪುರ.
ತಾಂಡವಪುರಕ್ಕೆ ನಾವು ಹೋದಾಗ ಅದನ್ನ ಸ್ಕೆಚ್ ಹಾಕಿದೆ. ಹಂಗಾರೆ ಈ ನಾ ಇವನ್ ಕೊಂದವ ಯಾರು? ದಸರಾ. ಇವ್ರ ಅಪ್ಪ ಯಾರು? ಇವ್ರ ಅವ್ವ ಯಾರು? ಹಂಗಾರೆ ಇವ್ರ ಹೆಸರೇನು? ಇವನ್ನೆಲ್ಲ ಯೋಚನೆ ಮಾಡ್ಕೊಂತ ವರ್ಷದ ಗಂಟ್ಲೆ ಕಳೀತು ಅನ್ಬೇಕ್ರಿ.
ಹ್ಮ್ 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 ಅಂದ್ರೆ ನೀವು ಪ್ರತಿಯೊಂದು ಪಾತ್ರಕ್ಕೂ ಸಂಶೋಧನೆ ಮಾಡ್ತಿದ್ರಿ ಆ ಸ್ಥಳ ಹೋಗುವ.
ಸಾಮಾಜಿಕ ನಾಟಕ ಬರೆದ್ರು ಅಷ್ಟೇ, ಪೌರಾಣಿಕ ನಾಟಕ ಬರೆದ್ರು ಅಷ್ಟೇ.
ಹ್ಮ್ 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 ಹ್ಮ್
ಒಬ್ಬ ಕೆಟ್ಟ ಮದಾನಿವ ಅಂದ್ಬಿಟ್ರ ಅವನ ಬಗ್ಗೆ ನಾಟಕ ಬರಕ್ಕೆ ಇರಂಗಿಲ್ರಿ.
ಹ್ಮ್ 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 ಹ್ಮ್
ಬರಿತೀವಿ. ಆ ಈ ಒಬ್ಬ ಕೆಟ್ಟ ನನ್ನ ದೃಷ್ಟಿ ಕಂಡ ಅಂದ್ರ ಬರ್ಬಿಡ್ತೀನಿ. ಆದ್ರೆ ಹೆಸರಿಡಂಗಿಲ್ಲ ಕಾಲ್ಪನಿಕವಾಗಿ.
ಹ್ಮ್ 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 ಹ್ಮ್
ಈಗ ನಮ್ಮ ಒಂಬತ್ತು ನಾಟಕದಾಗ ಬಹಳ ಹೆಸರಾಂತ ನಾಟಕ ಯಾವುದು ಅಂದ್ರೆ ಶ್ರವಣಕುಮಾರ.
ಹ್ಮ್ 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 ಹ್ಮ್
ಬಹಳ ಅದಕ್ಕೆ ಕಲಾವಿದರು ಜೀವ ಕೊಡಂತ ಕಲಾವಿದರು ಕೆ ಆರ್ ಹಿರೇಮಠರು, ನಮ್ಮ ಬಾಲಚಂದ್ರ ಸರ್ ಅಂಬಿಗರು, ನಾಗರಾಜ್ ಮಾಸ್ತರ್ ಅಂತ ಒಬ್ಬರು, ಎಲ್ಲ kannada ಶಾಲೆ ಮಾಸ್ತರ್ ಮೇಲೆ
ಹ್ಮ್ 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 ಹ್ಮ್
ಒಬ್ಬರು ಪ್ರೇಮ ಅಂತ ಸಿರ್ಸಿಯವರು, ಶ್ರವಣ ಕುಮಾರನ ತಾಯಿ ಪಾತ್ರ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಶ್ರವಣ ಕುಮಾರನ ಪಾತ್ರನ ವೀರಯ್ಯ ಸ್ವಾಮಿ ಹಿರೇಮಠ ಅಂತ ಒಂದು ಸಣ್ಣ ಹುಡುಗ, ಈಗ ದೊಡ್ಡವರಾಗ್ಯಾರ.
ಹ್ಮ್ ಹ್ಮ್.
ಅವ್ರ ತಂದೆ ತಾಯಿನ ಹೊತ್ಕೊಂಡು ಕಾಶಿಗೆ ಹೋಗ್ಬೇಕಾರೆ
ಓ ಹ್ಮ್
ಇವನ್ನೆಲ್ಲ ಮಾಡಿದ್ರು. ಒಳ್ಳೆ ಹೆಸರಾಗಿ ಸರ್ಕಾರದವರು ಗುರುತಿಸಿದಂತ ನಾಟಕ ಅದೇ ಮೊದಲೇ.
ಹ್ಮ್ ಹ್ಮ್
kannada ಮತ್ತು ಸಂಸ್ಕೃತಿ ಇಲಾಖೆ ನಾಟಕ ಅಕಾಡೆಮಿಯರ ಗುರುತಿಸಿ ಪ್ರೀತಿಸಿದ ನಾಟಕ ಅಂತಂದ್ರೆ ಶ್ರವಣ
ಹ್ಮ್ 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 ಆ, ಈಗ ನಾಟಕ ಬರೆದ್ರಿ, ನಾಟಕ ಅಭ್ಯಾಸ ಅದಕ್ಕೊಂದು ತಯಾರಿ ಅಂತ ಬೇಕಾಗತ್ತೆ.
ಹ್ಮ್
ಈಗ ಒಂದು ರಂಗದ ಮೇಲೆ ಪ್ರವೇ ಪ್ರವೇಶ ಆಗಿ ಅಲ್ಲಿ ನಾವು ಒಂದು ನಟನೆ ಮಾಡುವುದಕ್ಕಿಂತ ಮುಂಚೆ ನೀವು ಒಂದು ತಯಾರಿ ನಡೆಸ್ತೀರಾ, ತಾಲೀಮು ತಾಲೀಮು ಹಾ ಪ್ರಾಕ್ಟೀಸ್ ಅದು ಹೆಂಗೆ ಮಾಡ್ತಿದ್ರಿ, ಹೆಂಗೆ ನಿಮ್ಮ ಒಂದು ತಾಲೀಮು ಹೆಂಗಿರೋದು ಅದನ್ನ?
ತಾಲೀಮು ಅದು ಕಾಲ್ಪನಿಕ ರೀ. ಹಂಗಾರೆ ಹಿಂಗಿರ್ಬೋದು ರಾಜ,
ಹ್ಮ್ ಹ್ಮ್ ಹ್ಮ್
ಹಿಂಗ ಇರ್ಬೋದು.
ಹ್ಮ್
ಇವು ರಾಜ ಅವತ್ತಿಂದ ಅದು ತ್ರೇತಾಯುಗದೊಳಗಿದ್ದಂಥದ್ದು. ಎಷ್ಟೋ ಸಾವಿರ ವರ್ಷ ಬರ್ತತ್ರಿ ಅದು. ಅವೆಲ್ಲ ಲಕ್ಷ ಗಂಟ್ಲೆ ಸಹಸ್ರಾರು ಗಂಟ್ಲೆ ವರ್ಷದ್ದು ಯುಗ ಅದು ತ್ರೇತಾಯುಗ. ಅವಾಗ ಉಟ್ಕೊಳಕ್ಕೆ ಇವ್ರಿಗೆ ಅರಿವಿದ್ವಾ? ಅರಿವಿಲ್ಲ.
ಹ್ಮ್ ಹ್ಮ್ ಹ್ಮ್
ಶ್ರವಣ ಕುಮಾರ ತಕ್ಕಡಿತ್ತ ಅವತ್ತಿದ್ದಿದ್ದಿಲ್ಲ.
ಹ್ಮ್
ಶ್ರವಣ ಕುಮಾರನ ತಂದೆ ತಾಯಿಗಳಿದ್ರ ಅದು ಅವ್ರಿಗೆ ಏನ್ರ ವ್ಯವಸ್ಥೆ ಇತ್ತ, ಮನೆ ಮಾರಿತ್ತ, ಏನೇದಿದ್ರ ಸುಮ್ಮನೆ ಎಲ್ಲೇ ಹುಟ್ಟಿದ್ರು ಎಲ್ಲೇ ಇದ್ರು. ಅವ್ರಿಗೆ ದೇವರದಾನ ಅನ್ನೋದು ಒಂದೇ ನಂಬಿಕೆ. ಯಾರಿಗೆ? ಆ ಶ್ರವಣ ಕುಮಾರನ ತಂದೆ ತಾಯಿಗೆ ಕುಳ್ರು, ಅವ್ರು ಕಣ್ಣಿದ್ರು ಮೊದಲೇ. ವಿಷಯ ಅರ್ಥ ನೆತ್ತಿರ್ಬೇಕು. ಕಣ್ಣಿದ್ದಾಗ ಈಕೆ ಹೊಟ್ಟೆಲಿ ಇದ್ಲು. ಯಾರು?
ಶ್ರವಣ ಕುಮಾರನ ಅವ್ರ ತಾಯಿ
ತಾಯಿ
ಹೊಟ್ಟಿಲಿದ್ದಾಗ ಗಿಡದ ಬುಡಕ್ಕೆ ಇವ್ರು ಕುತ್ಕೊಂಡಿದ್ರು. ಕಾಡು ಪ್ರಾಣಿಗಳು, ಇವರು ಕಾಡು ಪ್ರಾಣಿಗಳು ಇದ್ದಂಗೆ ಇರ್ತಿದ್ರು ಅವಾಗ. ಅದು ಒಂದು ಇದ್ರ ಮ್ಯಾಗ ಇರ್ತಿದ್ರು. ಆ ಪ್ರಾಣಿಗಳು ಇವ್ರ ಮ್ಯಾಗ ಬರ್ತಿದ್ವು. ಮಂಗ ಆ ಆ ಗಿಡದಿಂದ ಈ ಗಿಡಕ್ಕೆ, ಈ ಗಿಡದಿಂದ ಆ ಗಿಡಕ್ಕೆ ಹಿಂಗೆ ಹಾರ್ತಿದ್ದಾಗ ಈಕೆ ನೋಡಿ ತಾಂಡ ಅವ ತಾಂಡವ ಮುನಿಗೆ ಹೇಳಿದ್ರು, ಆ ಮರಿ ಕೊಯ್ತಿ ಕೊಡ್ತೀರಿ ಹುಚ್ಚಿ ಆ ಗಿಡದ ಮ್ಯಾಗ ಅದಾವ ಅವೇನೇ ಬರ್ತಾವ, ಏನಾರ ಮಾಡಿ ಒಟ್ಟು ನಾನು ಕೊಡ್ರಿ
ಹ್ಮ್ ಹ್ಮ್ ಹ್ಮ್
ಅಂದು ತಡಿ ಅಂತೇಳಿ. ಅವಾಗ ಒಂದು ಕಲ್ಲು ತಗೊಂಡು ಹಿಂಗೆ ಹೊಡೆದು ಆ ಮರಿ ಹೊರತು ಬಿದ್ದು ಹೋದ ಕೆಳಗೆ ಬಿದ್ದು ಸಾಯಕತ್ಬಿಡ್ತು. ಸಾಯಕತ್ತು ಒಟ್ಟು ಹೊತ್ತು ಬಿಟ್ಟು ಎತ್ಕೊಂಡು ಈಕೆ ಕೈಯಾಗ ಪ್ರಾಣ ಹೋಯ್ತು. ಆ ತಾಯಿ ಮಂಗ್ಯ ಇವ್ರಿಗೆ ಶಾಪ್ ಕೊಡ್ತು, ನಾಳೆ ನಿಮ್ಮ ಹುಟ್ಟ ಮಗನ್ನು ನೋಡಾಕ ನಿಮ್ಮ ಕಣ್ಣು ಇರಬಾರ್ದು. ಅಲ್ಲಿ ಕಣ್ಣು ಹೋಗ್ಬಿಟ್ಟು ಮಗ ಹುಟ್ಟಿದ ಹೆಂಗಾತು. ಈ ಪದ್ಧತಿ ಒಳಗ ಹಂಗ ಹಿಂಗಿರ್ಬೋದು ಬಿಡು, ಹಿಂಗಿರ್ಬೋದು ಬಿಡು ಅಂತ ತರಬೇತಿ ಕೊಡ್ತಿದ್ವಿ.
ಹ್ಮ್ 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 ಹ್ಮ್.
ಹಿಂದಿಂದ ನೆನಪು ಮಾಡ್ಕೊಂಡು ತರಬೇತಿ ಕೊಡ್ತಿದ್ವಿ.
ನಿಮ್ಮ ಈ ನಾಟಕ ತರಬೇತಿ ಆಯ್ತು, ನಾಟಕ ಪ್ರದರ್ಶನ ಆಗ್ಬೇಕಾದ್ರೆ ಆ ಹೆಣ್ಣು ಮಕ್ಕಳನ್ನ ಅಪ್ಕೊಳ್ತಕ್ಕಂಥದ್ದು, ಚುಂಬಿಸ್ತಕ್ಕಂಥ ಪ್ರಕ್ರಿಯೆಗಳು, ಸನ್ನಿವೇಶಗಳೆಲ್ಲ ಬಂದಾಗ ನಿಮ್ಮ ಆ, ಅದ್- ಆ- ಆ ಸನ್ನಿವೇಶ ನೀವು ಹೆಂಗೆ ನಿಭಾಯಿಸ್ತಿದ್ರಿ? ಅಥವಾ ನಿಮ್ಮ ಕುಟುಂಬದವರೆಲ್ಲ ಕುತ್ಕೊಂಡಾಗ ನಿಮ್ಗೆ ಏನಾದ್ರು ಮುಜುಗರಕ್ಕೊಳಪಟ್ಟದ್ದು ಆ ಥರದ್ದು ಏನಾದ್ರು ಆ ಥರ?
ಆ, ಈಗ ನಾನು ಪಾತ್ರಕ್ಕೆ ನಿಂತ್ಕೊಂಡಾಗ ಆ ಹುಂಬ ಒಬ್ಬ ಕಲ್ತಕ್ಕೆ ಹೇಳ್ತಿದ್ಲು, ಚೆನ್ನಪ್ಪಗೌಡ ನಾಟಕ ಬರ್ತೇನೆ, ಚೆನ್ನಪ್ಪಗೌಡನ ಇವ ಹುಂಬ.
ಹ್ಮ್ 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 ಹ್ಮ್.
ಅವಾಗ ತಂದೆ ತಾ ಮಾಡ್ಕೊಂಡಾಗ ಅವನು ಹೇಳ್ತಿ ಆಕಿ ಬಿ ಎ ಕಲ್ತಿದ್ಲು. ಆಕಿ ಅವ್ರ ಅಪ್ಪ ಈಗ ಇವ್ ಕೊಡ್ಬೇಕಂತ ಕೊಟ್ಟ, ಈಕಿ ಕಲ್ತಕ್ಕಿ ಇವ ಹುಂಬ. ಅವಾಗ ಇವ ಆಕಿಗೆ ಹೆದರವ. ಆದ್ರೆ ಒಂದ್ಸಲ ಹೊಂಬ ತಂದಾಗ ಗದ್ದಲ ಮಾಡಿದ. ಆಕಿ ಮದುವೆಗಿಂದ ಆಕಿನ ಈಗ ಗಂಡ ಹೆಂಡ್ರು ಯಾವ ಥರ ಇರ್ತಾರಲ್ಲ ಅದನ್ನ ನಾವು ಆ ವೇದಿಕೆ ಮ್ಯಾಗ ಮಾತ್ರ, ಹೊರಗೆ ಅವ್ರಿಗೆ ನಮಗೆ ಸಂಬಂಧನೇ ಇಲ್ಲ. ಅವ್ರ ಪಾಡಿಗೆ ಅವರು, ಅವ್ರ ಗಂಡಗಳು ನಮ್ಮ ಜೊತೆಗಿದ್ರು ಸಹಿತ ಅವ್ರ ಅವ್ರ ಎದುರಿಗೇನ ಅವ್ರನ್ನ ಹಿಡಿದಪ್ಪ ನಾವು ಡೈಲಾಗ್ ಎಲ್ಲ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಅದು ನಮ್ಮ ಮನೆಯವರು ಅಲ್ಲೇ ಹಿಂಗೆ ಎದುರಿಗೆ ಕುತ್ಕೊಂಡ್ರು ಅವ್ರ ವೃತ್ತಿ ಬಿಡೋ ಅಂದ್ಬಿಡ್ತಿದ್ರು ಅವ್ರು.
ಹ್ಮ್ ಹ್ಮ್
ಇದು ನಾವು ವೃತ್ತಿ ಇರೋದು.
ಹ್ಮ್ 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 ಹ್ಮ್.
ಅಷ್ಟು ಕಾಡ್ತನ ಮಾಡಂಗಿಲ್ಲಲ್ರಿ ನಾವು.
ಈಗ ಈಗ ಅಂದ್ರೆ ಆ, ಪಾತ್ರ ಪರಕಾಯ ಪ್ರವೇ- ಪ್ರವೇಶ ಆದ್ಮೇಲೆ ನೀವೆಲ್ಲವನ್ನು ಮರಿತಿದ್ರಿ.
ಆ
ಆ ಪಾತ್ರದ ಒಳಗಡೆ ಇದ್ದು ಆ ಪಾತ್ರ ಏನನ್ನು ಬಯಸುತ್ತೋ ಅದನ್ನ ನೀವು ನಟನೆ ಮಾಡ್ತಾ ಇದ್ರಿ.
ಈಗ ಒಂದು ಮನೆ ಅವ್ರ ಗಂಡ ಹೇಳ್ತಿ ರಾತ್ರಿ ಹಗಲೆಲ್ಲ ದುಡಿದ್ರು, ರಾತ್ರಿ ಮಲ್ಕೋಬೇಕು, ಅಲ್ಲಿ ಒಂದು ಕಾಟ್ ಹಾಕಿರ್ತಾರೆ.
ಹ್ಮ್ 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 ಹ್ಮ್
ಆ ಕಾಟಿನ ಮೇಲೆ ಮಲ್ಕೋಬೇಕಲ್ರಿ ಮತ್ತೆ.
ಹ್ಮ್ ಹ್ಮ್
ಮತ್ತೆ ಅದನ್ನ ಮಲ್ಕೊಂಡಿಲ್ಲ ಅಂದ್ರೆ ಆ ಕಣ್ಣಿಗೆ ಅನ್ಯಾಯ ಮಾಡ್ದಂಗೆ ಆಕತ್ ನಾವು.
ಹೌದು.
ಆ ನಾಟಕ ಏನು ಬರೆದಿರ್ತಾನಲ್ಲ ಆ ಕವಿಗೆ ಅನ್ಯಾಯ ಆಗತ್ತಲ್ಲ, ಅಲ್ಲಿ ಮಾಡ್ಕೋತಾನೆ.
ಹೌದು.
ಅದನ್ನ ಅವ್ರ ಗಂಡುಗಳು ನೋಡಿರ್ತಾರೆ, ನಮ್ಮ ಹೆಂಡ್ರು ನೋಡಿರ್ತಾರೆ, ಎಲ್ಲ ನೋಡಿ ಲೈಟ್ ಆಫ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಕೆ ಪಾಡಿಗೆ ಹಾಕಿ ನಮ್ಮ ಪಾಡಿಗೆ ನಾವು ಎದ್ದು ಅದನ್ನ ಹೆಂಗ್ ಮಾಡ್ಬೇಕಲ್ಲ ಆ ಥರ ಮಾಡಿದೆ.
ಹ್ಮ್ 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 ಈಗ ಸಿನಿಮಾ ಅಂತ ಬಂದ್ರೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್, ಶಂಕರ್ ನಾಗ್, ಹೀಗೆ ಅನೇಕ ಆ, ಗಣ್ಯ ನಟರುಗಳನ್ನ ನಾವು ನೋಡ್ಬೋದು. ಹಂಗೆ rangabhoomi ಯಲ್ಲಿ ನೀವು ನೆನಪಿಸ್ಕೊಳ್ಬಹುದಾದಂತ ಕೆಲವು ಹೆಸರುಗಳನ್ನ ಹೇಳ್ಬೋದು. ಅಂದ್ರೆ ನೀವು ಯಾರನ್ನ ಗುರು ಸಮಾನರ ಕಾಣ್ತೀರಿ rangabhoomi ಯ ಪ್ರವೇಶಕ್ಕೆ? ಇಲ್ಲಪ್ಪ, ಅವರು ನನ್ನ ಜೀವನದಲ್ಲಿ ಇದ್ದದಕ್ಕೆ ನಾನು ಇವತ್ತು rangabhoomi ಯಲ್ಲಿ ಏನಾದ್ರೂ ಒಂದು ಸಣ್ಣ ಆ ಸೇವೆ ಮಾಡ್ಲಿಕ್ಕಾಯ್ತು ಅನ್ನೋದಾದ್ರೆ ಯಾರನ್ನ ನೆನಪು ಮಾಡ್ಕೊಳ್ತೀರಾ ನೀವು?
ನಾನು ಶಿವಣ್ಣ ಅದರಗುಂಚಿ ಅಂತ ಕಲಘಟಗಿ ತಾಲೂಕು ಹಳ್ಳಿ ಹೊಲದವರು. ಅವರು ನನಗೆ ಗೊತ್ತಿದ್ದಂಗ ಅಂಥ ಕಲಾವಿದರನ್ನು ನಾನು ಇದುವರೆಗೂ ಎಲ್ಲಿ ನೋಡಿಲ್ಲ. ಇದು ಒಂದು. ಆನಂತರ ನಾನು ನಾಟಕ ಕಲಿಸುತ್ತಾರೆ ನನ್ನ ಜೊತೆಗಿದ್ದೆ. ಅವ್ರ ಹೆಸರು ಹೆಸರು ಸ್ವಲ್ಪ ಹೆಚ್ಚು ಕಡಿಮೆ ಭಾಳ ಮಂದಿಗೆ ಗೊತ್ತು. ಶಾಡಗುಪ್ಪಿ ಅಯ್ಯನಗೌಡ ಅಂತ, ಅಯ್ಯನಗೌಡ ಶಾಡಗುಪ್ಪಿ ಅಂತ. ಅವ ಗುಡಿಗೇರಿಯವರು, ಸಂಗಮೇಶ್ವರ ನಾಟ್ಯ ಸಂಘ ಗುಡಿಗೇರಿ ಅವ್ರ ಕಂಪನಿಯಾಗ ಇರ್ತಿದ್ರು ಅವ್ರು. ಅವ್ರ ಜೊತೆ ನನಗೆ ಗೆಳತಿಯಾರ ಎನ್ ಬಸವರಾಜರ ಕಂಪನಿಯಾಗಿದ್ದಾಗ ಸ್ವಲ್ಪ ನಾನು ಬಾರ್ಸಕ್ಕೆ ಹೋಗ್ತಿದ್ದೆ ಅವಾಗ. ಅವಾಗ ಹಾರ್ಮೋನಿಯಂ ಅವಾಗ ಬಾರ್ಸಕ್ಕೆ ಹೋಗ್ತಿದ್ದೆ. ಅಯ್ಯನಗೌಡನ ಕುಟ್ಟಾಗ ಸ್ವಲ್ಪ ಒಡನಾಟಿತ್ತು. ಆನಂತರ ಅವ್ರ ತಮ್ಮ ಹೇಮರುಗೌಡ, ಅಯ್ಯನಗೌಡ, ಆನಂತರ ಪೂಜಾರಿ ಶಿವಬಸಪ್ಪ ಪೂಜಾರಿ ಹಾಡೂರವರು, ಅದ್ರಗುಂಚಿ ಹಳ್ಳಿಗೊಂಡ ಶಿವಣ್ಣರು, ನಮಗೆಲ್ಲದಕ್ಕೂ ಒಂದು ಮಾರ್ಗದರ್ಶಕರಿದ್ದರು. ಬಿಡಿ ಹಿರೇಗೌಡರು ಅಂತ, ಬಿಡಿ ಹಿರೇಗೌಡರು ಅಂತೇಳಿ ಶಿರಹಟ್ಟಿ ತಾಲೂಕಿನವರು. ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ರು. ನನಗೆ ಹೇಳ್ತಿದ್ರು ಅವರು, ನೀ ಹಿಂಗೆ ಮಾಡಿ, ನೀ ಹಿಂಗೆ ಮಾಡ, ಹಿಂಗೆ ಮಾಡು. ಆ ನಾನು ಅದನ್ನು ನೋಡ್ಕೊಂಡು ಎಲ್ಲರ ಕುಟುಂಬ ಒಂದು ಹೊಂದಾಣಿಕೆ. ನಾನು ಬಹಳಷ್ಟು ಪ್ರೀತಿ ಮಾಡೋದು ಯಾರನ್ನಂದ್ರೆ ಶೋಭಾರಾಣಿ ಕಲ್ಕತ್ತ ಅಂತ. ನನಗೇನಾರ ನಾಟಕ ಬಿಗಿ ಬಂತು ಅಂದ್ರೆ, ನನಗೇನಾರ ಅದ್ರ ಬಗ್ಗೆ ಕಲಿಬೇಕು ಅಂತಂದ್ರೆ ನಾನು ಆಕಿ ಕುಟಾಗ ಹೇಳಿಸ್ಕೊಂತಿದ್ದೆ. ಶೋಭಾ ಶೋಭಾರಾಣಿ ಕಲ್ಕತ್ತ ಅಂತೇಳಿ ಹುಬ್ಳಿಯಾಗಿರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆಕೆ ಎಲ್ಲ ಪಾತ್ರನೂ ಮಾಡ್ತಿದ್ರು.
ಹ್ಮ್ ಹ್ಮ್
ಸರ್ವಿಸ್ ಕಂಪ್ನಿಯಾಗ ಆಕಿ ನಾನು ಕುಡಿ ಇರ್ತಿದ್ದೆ.
ಹ್ಮ್ ಹ್ಮ್
ಆಕಿ ಒಂದು ಮಕ್ಕಳು ಹೆಂಗೆ ಹೇಳ್ತಾರ ತಾಯಿಗಳು ಆ ಥರ ಪಾಠ ಹೇಳ್ತಿದ್ರು ಈ ನಾಟಕದ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಆಕಿನ ಈಗಲೂ ನಾವು ಗೌರವಿಸ್ತಾ ಇದ್ದೀವಿ ಈ rangabhoomi ವ್ಯವಹಾರದಾಗ.
ಹ್ಮ್ ಹ್ಮ್ ಹ್ಮ್
ಅವ್ರ ವೈಯಕ್ತಿಕ ವ್ಯವಹಾರಕ್ಕೆ ನಮಗೆ ಸಂಬಂಧ.
ಹ್ಮ್ ಹ್ಮ್ ಆಮೇಲೆ ಈ rangabhoomi ಯಲ್ಲಿ ನೀವು ಪ್ರದರ್ಶನ ಆಗ್ಬೇಕಾದ್ರೆ ಕೆಲವು ಪಾತ್ರಗಳು ಪುಟಗಂಟಲೆ ಅದಕ್ಕೆ ತಾ- ತಾಲೀಮ್ ಬೇಕಾಗಿರುತ್ತೆ, ಪುಟಗಂಟಾಲೆಯ ಡೈಲಾಗ್ ಡೆಲಿವರಿ ಎಲ್ಲ ಇರುತ್ತೆ.
ಹ್ಮ್
ಆ ಆ ಸಂದರ್ಭದಲ್ಲಿ ಮರ್ತೋಗಿರ್ತಕ್ಕಂಥ ಸನ್ನಿವೇಶಗಳು, ಆ ಯಾರಾದ್ರೂ ಹೀಗೆ ನಿಮ್ಮ ಸಹ ಕಲಾವಿದರು ಯಾರಾದ್ರೂ ಆ ಪಾತ್ರಗಳು ನಿಮ್ಮ ಎದುರುಗಡೆ ನಿಂತ್ಕೊಂಡು ಮಾತನಾಡ್ಬೇಕಾದ್ರೆ ಅಥವಾ ನಿಮ್ಗೇನಾದ್ರೂ ಆ ಥರ ಅನುಭವಗಳಾಗಿದೆಯಾ? ಅಥವಾ ನಾಟಕ ಆ, ಪ್ರದರ್ಶನ ಆಗ್ಬೇಕಾದ್ರೆ ಸಡನ್ ಆಗಿ ಮರ್ತೋಗಿ ಅದನ್ನ ನಿಭಾಯಿಸ್ತಿರ್ತಕ್ಕಂಥ ರೀತಿಯನ್ನ ಏನಾದ್ರೂ ನಮ್ಮೊಟ್ಟಿಗೆ ಹೇಳ್ಕೋಬೋದಾ?
ಈಗ ಸ್ವಾಭಾವಿಕವಾಗಿ ವೇದಿಕೆ ಮೇಲೆ ನಿಂತ್ಕೊಂಡಾಗ ನೆನಪಾರೋದು ಸ್ವಾಭಾವಿಕ ಕಲಾವಿದರು. ನಾವು ಹಂಗೆ ಅದು ಪ್ರಾಕ್ಟೀಸ್ ಇದ್ದಂತಿತ್ತು ನಮಗೆ. ಅಚಾನಕ್ ಅಕಸ್ಮಾತ್ ನೆನಪು ಹಾರಿಬಿಡ್ತು ಅಂದ್ರೆ ಹಾಗಾದ್ರೆ ಕೂಡಿಸ್ತಿದ್ವಿ.
ಹ್ಮ್ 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 ಹ್ಮ್
ಅದಕ್ಕೆ ಏನಾದ್ರು ಸ್ವಲ್ಪ ತಗೊಂಡು ಕೂಡಿಸಿ ಹೇಳಿ ಬಂದು ಮತ್ತೆ ಅದನ್ನು ನೋಡ್ತಾ ಇದ್ವಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾಗೆ ನೀವು ಆ, ಸಂಗೀತದ ತಯಾರಿ ಕೂಡ ನಡೆಸಿದ್ರಿ ರಾಮಲಿಂಗೇಶ್ವರ ಮಠದಿಂದ ಅಂತ ಹೇಳಿದ್ರಿ ನೀವು. ಅಲ್ಲಿಂದ ಹಾರ್ಮೋನಿಯಂ ಸಂಗೀತ ಅಭ್ಯಾಸ, ಆಮೇಲೆ ಆ, ನೀವು ಸಂಗೀತ ಧ್ವನಿ ಸುರುಳಿಯನ್ನು ಕೂಡ ಆ,
ಹಾ ಹಾ ಹದಿನಾಲ್ಕು ಧ್ವನಿ ಸುರುಳಿ ಮಾಡಿ.
ಹೌದು. ಆ, ಈ ಸಂಗೀತದ ಧ್ವನಿ ಸುರುಳಿ ಹೊರತರಬೇಕಾದ್ರೆ ಹೇಗೆ? ಅದಕ್ಕೆ ಸಾಹಿತ್ಯ ನೀವೇ ಬರೆದ್ರ ಅಥವಾ ಏನ್ ಅದಕ್ಕೆ ಆದರ್ಶ ನಿಮ್ಗೆ ಸಂಗೀತದ? ಅಲ್ಲಿಂದ ನೀವು ನಾಟಕಕ್ಕೆ ಬಂದ್ರಿ, ನಾಟಕದಿಂದ ಸಂಗೀತದ ಒಟ್ಟೊಟ್ಟಿಗೆ ನಿಮ್ಮ ಜೀವನ ಕಟ್ಕೊಳ್ಬೇಕಾದ್ರೆ ಆ ಸಂಗೀತ ಧ್ವನಿ ಸುರುಳಿನ ಹೊರತರುವಂತ ಉದ್ದೇಶ ಅಥವಾ ಹೇಗೆ, ಅದರ ಬಗ್ಗೆ ಹೇಳ್ಬೋದಾ ನೀವು?
ಧ್ವನಿ ಸುರುಳಿಗೆ ಈಗ ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಬಹಳ ಕಷ್ಟಕರ ಜೀವನ ನಂದು.
ಹ್ಮ್ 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 ಹ್ಮ್
ಯಾವ ವೃತ್ತಿಗೆ ಬಂದ್ರೂ ಕಷ್ಟಕರ ಜೀವನ. ಚನ್ನಬಸವಣ್ಣ ಮಹಾರಾಜರು ಒಂದು ಸಲ ಹ್ಮ್ ನಾನು ಅವ್ರನ್ನ ಭೇಟಿ ಆಗ್ಬೇಕು, ಅಜ್ಜ ಅವ್ರ ಆಶೀರ್ವಾದ ತಗೋಬೇಕು, ಅಲ್ಲಿ ಹೋದ್ರೆ ಏನೋ ಕಷ್ಟ ಪರಿಹಾರ ಆಕತಿ ಅಂತ ಜನವಾಡಿಕೆ ಇತ್ತು. ಯಾವಾಗ ಜನವಾಡಿಕೆ ನಮ್ಮೂರಿಂದ ಒಂದು ನಾಲ್ಕು ಕಿಲೋಮೀಟರ್ ಆಕತಿ ಅವ್ರ ಮಠ ಮಾರಿಮಠದಲ್ಲಿ ನಡೀತಾ ಹೋಗ್ತಿದ್ವಿ. ಅವ್ರು ಅಲ್ಲಿ ಹೋಗೋದಕ್ಕೆ ನಾವು ಡೌನ್ ಆಗಿಬಿಡ್ತಿದ್ವಿ. ಅವ್ರ ಹತ್ರ ಮುಟ್ಟೋದಿಲ್ಲ. ಹೋಗ್ಲತ್ತಕ್ಕೂ ಹಂಗ ದೂರಕ್ಕೆ ಕೈ ಮುಗಿಯೋದು, ಹಂಗ ಬರೋದು, ಹಂಗ ಎರಡು ದಿವಸ ಮೂರು ದಿವ್ಸಕ್ಕೊಂದ್ಸಲ, ಎರಡು ದಿವ್ಸಕ್ಕೊಂದ್ಸಲ, ಮೂರು ದಿವ್ಸಕ್ಕೆ ಹಿಂಗೆ ಕಾಯಿ ಅಡ್ಡಾಡ್ತಾನೆ ಇರ್ತಿದ್ವಿ. ಒಂದ್ ದಿವಸ ಅಪ್ಪಗಳು ನಾನು ಕೇಳಿದ್ರು, ಯಾಕೆ ಬರ್ತಿದಿ ಅಂದ್ರು. ನನ್ನ ಹೆಸರು ಮಧುಕುಮಾರ ಹೆಬ್ಬಯ್ಯ. ಹಂಗ ತಾವು ನಮಸ್ಕಾರ ಮಾಡಿ ಹೋದ್ರ ಅಂತ ಬರ್ತಾನೆ, ತಮ್ಮನ್ನು ಮುಟ್ಟಿದ್ರೆ ಮಹಾಪಾಪ ಅಂತ ಹೇಳಿ ಅದನ್ನು ಮುಟ್ಟಕ್ ಆಗೋಲ್ಲ. ಹೇ ಬರ್ರಿ ಅಂದ್ರು. ಅವಾಗ ನಮಸ್ಕಾರ, ಕಾಲು ಬಿದ್ಬಿಡಿ.
<laughs>
ಕಾಲು ಬಿದ್ದೆ, ಎಷ್ಟು ಆನಂದ ಅಂದ್ರ ಹೇಳ್ತೀರದಷ್ಟು ಆನಂದ ಆಗ್ಬಿಡ್ತೀರಿ ನನಗೆ.
ಹ್ಮ್ ಹ್ಮ್
ಆತು ಯಪ್ಪ, ಒಂದ್ಸಲ ಮನೆಗೆ ಬರ್ರಿ. ಸಣ್ಣ ಮನೆ ನಮ್ಮದು.
ಕರೆದ್ರೆ ಬರ್ತಿದ್ರೇನೆ ಅಪ್ಪಯ್ಯ ಅಂತ, ಬರ್ರಿ. ಏ ನಾಳೆ ಮನೆಗೆ ಬಂದ್ಬಿಡ್ತೀನಿ ಅಂದ್ಬಿಟ್ರು. ಯಾರ ಮನೆಗೂ ಹೋಗೋದಿಲ್ಲ, ಇವ್ರು ನಮ್ಮ ಮನೆಗೆ ಬರ್ತೀನಿ ಅಂದ್ಬಿಟ್ರು. ಅವತ್ತ ಮನೆಗೆ ಸುಣ್ಣ ಹಚ್ಚಕ್ ರೊಕ್ಕಿಲ್ಲ ನಮಗೆ, ಸುಣ್ಣ ತಗೊಳಕ. ಹಂಗ ನೀರು ಸಿಮಡಿಸಿ ಮನೆ ಮಡಿ ಮಾಡಿ ಅಜ್ಜವ್ರಿಗೆ ಇಂಥ ಕುರ್ಚಿ ತಂದು ಹಾಕಿ ಹಾಕಿ ಕೂತ್ಕೊಂಡಿವ್ರಿ. ಬರ್ತಾನೆ ಅಂದ್ರೆ ಟೈಮ್ಗೆ ಅಜ್ಜಾರ್ ಕರೆಕ್ಟಾಗಿ ಬಂದ್ಬಿಟ್ರು ನಮ್ಮ ಬಾಗಿಲಿಗೆ.
ಹ್ಮ್ ಹ್ಮ್
ಒಂದು ಎರಡು ಮೂರು ಊರವ್ರಿಗೆ ಆಶ್ಚರ್ಯ, ಯಾರ ಮನೆಗೆ ಹೋಗಂಗಿಲ್ಲ ಅವರು ಅಲ್ಲಿಗೆ ಯಾಕೆ ಹೋದ್ರು ಮನೆಗೆ
ಹ್ಮ್ ಹ್ಮ್ ಹ್ಮ್.
ಬಂದ್ರು. ನಾನು ನಮ್ಮ ಮನೆಯವರು ನಮ್ಮ ಮಗ ಒಟ್ಟೂರು ಕೂಡಿ ಅದಕ್ಕೆ ನೀರು ಹಾಕಿ ಒಟ್ಟು ನಮಸ್ಕಾರ ಮಾಡಿ ಕುರ್ಚಿ ಅವರಿಗೆ ಪ್ರಸಾದ ತಂದಿದ್ವಿ. ಈ ಬಾಳೆಹಣ್ಣು ಅಂತ ಇಂಥ ಅಷ್ಟು ಹಣ್ಣು ತಂದಿದ್ವಿ. ಅದನ್ನ ಮುಟ್ಟಿ ಒಂದು ಹಣ್ಣೇನ ತಿಂದ್ರು. ಹಾಕ ಅವತ್ತೇ ಒಂದು ಹಾಡು ಬರೆದೆ, ಮೊದಲನೇ ಹಾಡು. ಬಾರೋ ನೀ ನಮ್ಮ ಮನೆಗೆ ಸದ್ಗುರುನಾಥ, ಬಾರೋ ನೀ ನಮ್ಮ ಮನೆಗೆ ಚನ್ನಬಸವ ಆಶೀರ್ವಾದ ಮಾಡಿ ಅವತ್ತ ಹೋದವರು ಅವತ್ತ ಬಡತನ ಹೋಗ್ಬಿಡ್ತಾರೆ.
ಹ್ಮ್ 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 ಹ್ಮ್.
ಅವತ್ತು ಹೋಗಿದ ಬಡತನ ನಾವು ಹೊಳ್ಳಿ ಒಂದು ದಿವಸನೂ ಇವತ್ತು ಎಲ್ಲಿ ಹೋದ್ರು ಉಪವಾಸ ಇದ್ದಿದ್ರಿ ಕಾರಣ ಇಲ್ಲ. ಅವತ್ತಿಂದ ನಾನು ಏನಾರ ಒಂದು ಮಾಡಲಿ, ಚನ್ನಬಸವ ಮಹಾರಾಜರನ್ನ ಸ್ಮರಣೆ ಮಾಡಿ ಆ ಈ ಇದಕ್ಕೆ ಕೈ ಇಡ್ತೀನಿ.